ನಮಸ್ಕಾರ, ನಾವಿವತ್ತು ಬೆಂಗಳೂರು ಅರಮನೆ ಮೈದಾನದಲ್ಲಿ ಆಗ್ತಿರುವಂತಹ ಹವ್ಯಕ ಸಮ್ಮೇಳನದಲ್ಲಿದ್ದೀವಿ. ಇದು ಅವರ ಮೂರನೇ ವರ್ಷ. ಈ ಹವ್ಯಕ ಸಮ್ಮೇಳನದಲ್ಲಿ ಹವ್ಯಕರ ಸಂಪ್ರದಾಯಗಳು ಮತ್ತು ಅವರು ತಿನ್ನೋ ಆಹಾರಗಳು ಪ್ರದರ್ಶನಕ್ಕಿಟ್ಟಿದ್ದಾರೆ. ಇದರಲ್ಲಿ ತುಂಬ ಮುಖ್ಯವಾದದ್ದು ಮತ್ತು ತುಂಬ ಆಕರ್ಷಕವಾದದ್ದು ಎಂದರು ಆಲೆಮನೆ. ಇದು ಏನಿದೆ, ಹೆಂಗಿದೆ ಅಂತ ನೋಡ್ಕೊಬರೋಣ ಬನ್ನಿ. ಈಗ ನಾವು ಎಂಟರ್ ಆಗಿದ ತಕ್ಷಣ ನಾವು ನೋಡ್ಬೋದು, ಇಲ್ಲಿ ಒಂದು ಕೊಪ್ಪರಿಗೆಯನ್ನು ಇಟ್ಟಿದ್ದಾರೆ. ಈ ಕೊಪ್ಪರಿಗೆಯಲ್ಲಿ ಬೆಲ್ಲವನ್ನು ಮಾಡ್ತಾರೆ. ಇವಾಗ ಮಾಡಿರೋ ಹಾಲೆಲ್ಲ ಜನರಿಗೆ ಮಾರ್ತಾ ಇದ್ದಾರೆ. ಸದ್ಯಕ್ಕೆ ಇದು ಖಾಲಿ ಇದೆ. ಉಳಿದಿರೋ ಹಾಲಲ್ಲಿ ಇದರಲ್ಲಿ ಬೆಲ್ಲವನ್ನು ಮಾಡ್ತಾರೆ. ಇನ್ನು ಸ್ವಲ್ಪ ಮುಂದೆ ಬಂದರೆ ನಾವಿಲ್ಲಿ ನೋಡ್ಬೋದು, ಹಾಲನ್ನು ಮಾಡೋಕ್ಕೆ ರಾಶಿ ಕಬ್ಬನ್ನು ತಂದು ಹಾಕಿದ್ದಾರೆ. ಮತ್ತು ಇನ್ನೊಂದು ಕಡೆ ನಾವು ನೋಡ್ಬೋದು, ಇಲ್ಲಿ ಒಂದು ಗಾಣವನ್ನು ಇಟ್ಟಿದ್ದಾರೆ. ಈ ಗಾಣವನ್ನು ಕೋಣಗಳಿಂದ ತಿರುಗಿಸಿ ಹಾಲನ್ನು ಮಾಡ್ತಾರೆ. ಇದು ಸಾಂಪ್ರದಾಯಿಕವಾಗಿ ಬಂದಿರುವಂಥ ಗಾಣ. ಮತ್ತು ಇದಕ್ಕೆ ಪೂರಕವಾಗಿ ಇನ್ನೊಂದು ಕಡೆ ಇನ್ನೊಂದು ಗಾಣವನ್ನು ಇಟ್ಟಿದ್ದಾರೆ. ಈ ಗಾಣ ಇತ್ತೀಚೆಗೆ ಬಂದಿರುವಂಥದ್ದು. ಇದು ಡೀಸೆಲನ್ನು ಉಪಯೋಗಿಸ್ಕೊಂಡು ಗಾಣವನ್ನು ತಿರುಗಿಸಿ ಹಾಲನ್ನು ಮಾಡ್ತಾರೆ. ಈ ಇವೆಂಟ್ನ ಆರ್ಗನೈಸ್ ಮಾಡಿರುವ ಗಣಪತಿ ಹೆಗಡೆ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಕೇಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ.
ಸರ್ ಹೇಳಿ ಆಲೆಮನೆ ಬಗ್ಗೆ.
ಆಲಮನೆ ಅಂತಂದರೆ ಈಗೆಲ್ಲ ನಶಿಸಿ ಹೋದಕ್ಕಾಗಿ ನಾವು ಈಗ ಊರಿಂದಲೇ ಗಾಣ ಮತ್ತು ಕಬ್ಬು ಎಲ್ಲನೂ ತಗೊಬಂದು ಇಲ್ಲಿ ದೊಡ್ಡಕ್ಕಾಗಿ ಆಲೆಮನೆ ಹಬ್ಬವನ್ನು ಮಾಡುವ ತಗೊಬಂದಿದ್ದೇವೆ, ಮಾಡ್ತಾನೂ ಇದ್ದೇವೆ. ಎಲ್ಲರಿಗೂ ಹಾಲನ್ನು ಕುಡಿಲಿಕ್ಕೆ ಕುಡಿತಾ ಇದ್ದೇವೆ, ಇದು ಮಾಡ್ತಾ ಇದ್ದೇವೆ. ಅದರಲ್ಲಿ ಉಳಿದಂಥ ಹಾಲನ್ನು ಬೆಲ್ಲನೂ ಮಾಡ್ತೇವೆ, ಇದು ಮಾಡ್ತೇವೆ.
ಸರ್, ನೀವು ಎಲ್ಲಿಂದ ತರ್ತೀರಾ ಕಬ್ಬು ಇದೆಲ್ಲ?
ನಾವು ಸಿರ್ಸಿ ಸಿದ್ದಾಪುರದಿಂದ ಬಂದಿದ್ದೇವೆ.
ಶಿರ್ಸಿ ಸಿದ್ದಾಪುರ.
ಹೌದು, ಸಿರ್ಸಿ ಸಿದ್ದಾಪುರದಿಂದ. ಎರಡೂ ಒಂದೇ ಇರ್ತದೆ. ಅಂದರೆ ಮಿಷನ್ನಲ್ಲಿ ಮಾಡಿದ ಇದರಲ್ಲಿ ಭಾಳಷ್ಟು ಹಾಲನ್ನು ಮಾಡ್ಬೋದು, ಕೋಣನಲ್ಲಿ ಸ್ವಲ್ಪ ಹಾಲನ್ನು ಮಾಡ್ಬೋದು. ಒಳ್ಳೆ ಇದರಿಂದ ಮಾಡ್ತಾ ಇದ್ದೇವೆ.
ಮತ್ತೆ ಬೆಲ್ಲ ಯಾವಾಗ ಮಾಡ್ತೀರಾ ಸರ್?
ಬೆಲ್ಲ ನಾಳೆ ಅಲ್ಲ, ನಾಡ್ದು ಮಾಡ್ತೇವೆ ಬೆಲ್ಲ.
ನಾಳಿದ್ದು ಮಾಡ್ತೀರಾ?
ನಾಡ್ದು.
ಉಳ್ದಿರೋ ಹಾಲಲ್ಲಿ ಮಾಡ್ತೀರಾ?
ಉಳಿದಿರೋ ಹಾಲಲ್ಲಿ ಬೆಲ್ಲ ಮಾಡ್ತೇವೆ.
ಸರ್, ಮತ್ತೆ ನೀವು ಟೋಪಿ ಹಾಕೊಂಡಿರೋದು ತುಂಬಾ ಆಕರ್ಷಕವಾಗಿದೆ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಸರ್, ಏನ್ರಿಂದ ಮಾಡ್ತೀರಾ ಅಂತ.
ಇದು ತೆಂಗಿನ ಗರಿಯಿಂದ ಮಾಡೋದು. ಅಲ್ಲಿ ಯಲ್ಲಾಪುರದ ಹತ್ರ ತೂಕದ ಬೈಲು ಅಂತೇಳಿದೆ, ವೆಂಕಟರಮಣ ಹೆಗಡೆ ತೂಕದ ಬೈಲು ಹೇಳಿ ಅವರು ಅದನ್ನು ಮಾಡ್ತಾರೆ. ಅದನ್ನು ಆಲೆ ಮನೆ ಕೆಲಸಗಾರರು ನೋಡಲಿಕ್ಕಾಗಿ ತರಿಸಿದ್ದಾರೆ ಭಾಸ್ಕರ ಹೆಗಡೆಯವರು. ಹಾಂ.
Thank you sir. ಇಲ್ಲಿ ಕೆಲಸ ಮಾಡ್ತಿರುವಂಥ ಈಶ್ವರ ಆಚಾರ್ಯ ಅವರು ನಮ್ಮ ಜೊತೆ ಇದ್ದಾರೆ. ಅವರ ಎಕ್ಸ್ಪೀರಿಯನ್ಸ್ ಕೇಳೋಣ ಬನ್ನಿ. ಸರ್ ನಮಸ್ಕಾರ.
ಸರ್ ನಮಸ್ಕಾರ. ನಾವು ಇದೇ ಕೆಲಸ ಮಾಡ್ತಾ ಇರ್ತೇವೆ. ಇದೊಂದು 4-5 ದಿನ ಆಯಿತು. ನಾವು ಆ ಕಡೆ ಸುಮಾರು ಕಡೆ ಎಲ್ಲ ಹಿಂಗೆ ಸೆಟ್ಟಿಗಳಿಗೆ ಇದೇ ಕೆಲಸಕ್ಕೆ ಹೋಗಿದ್ದೇವೆ ನಾವು. ನಾವು ಇದೇ ದಂಧೆ ಮಾಡ್ತೇವೆ, ಬೇಸಾಯ ಎಲ್ಲ ಮಾಡ್ತೇವೆ, ಮತ್ತು ಇದಕ್ಕೆಲ್ಲ ಹೋಗ್ತೇವೆ.
ಸರ್, ನೀವು ನಿಮ್ಮ ಊರಿಂದ ಬಂದು ಎಷ್ಟು ದಿನ ಆಯಿತು ಸರ್ ಬೆಂಗಳೂರಿಗೆ?
ಇಲ್ಲಿ 2 ದಿನ ಆಯಿತು.
2 ದಿನ ಆಯ್ತಾ?
ಹ್ಞೂ, ಇನ್ನೊಂದು 4-5 ದಿನ ಆಗ್ತೈತೆ.
ಇನ್ನು ಮತ್ತೆ ವಾಪಸ್ ಹೋಗೋದು ಇನ್ನೂ 4-5 ದಿನ ಆಗುತ್ತಾ?
ಹಾಂ, ಆಗ್ತೈತೆ.
ಸರ್, ಇಲ್ಲಿ ಎಷ್ಟು ಲೀಟರ್ ಕಬ್ಬಿನ ಹಾಲು ಮಾರಾಟ ಆಗುತ್ತೆ?
ಯಾರು ಭಾಳ ಆಗ್ತೈತೆ ರೀ ಇಲ್ಲಿ. ರೇಟ್ ತಂದು ಲೆಕ್ಕ ಆಗ್ತೈತಿ ಇಲ್ಲಿ.
ತನ್ನ ಲೆಕ್ಕ
ತಂದು ಲೆಕ್ಕ ಆಗ್ತೈತಿ, ಹೇಳೋಕ್ಕಾಗಲ್ಲ. ತಂದು ಲೆಕ್ಕನೇ, ರೇಟ್ ಲೆಕ್ಕ ಅಲ್ಲ. ಇದು ಫಸ್ಟು ಎಲ್ಲ ಕಡೆನೂ ಹೋಗಿದ್ದೇವೆ ನಾವು. ಕಾಯಿ ಮುಗ್ತಾವೆ ಬಾ ಮಠಕ್ಕೆಲ್ಲ ತಮ್ಮನ್ನು 3-4 ವರ್ಷ ತಂದು ಕಾಯಿ ಬರ್ತೇವೆ. ಇಲ್ಲಿ ಫಸ್ಟ್ ಇಲ್ಲಿ ಬೆಂಗಳೂರಿಗೆ ಬರ್ತಾರೆ.
ಯಾವ ಮಟ್ಟಕ್ಕೆ ಹೋಗಿದ್ರಿ ಸರ್?
ನಾವು ಅಲ್ಲಿ ಇದು ಇದು ಬಾನ್ಕುಂಜಿ ಮಠ. ಹಾಂ, ಲೋಕಲ್ ಹೋಗ್ತಾವೆ ಆ ಕಡೆ ಎಲ್ಲ. ಇದೇ ಇದೇ ಕೆಲ್ಸಕ್ಕೆ ಹೋಗ್ತಾವೆ, ಲೋಕಲ್ ಹೋಗ್ತಾವೆ. ಹಾಂ.
ಸರ್, ಮತ್ತೆ ನಿಮ್ಮ ಅನುಭವ ಹೇಗಿದೆ ಈ ಸಮ್ಮೇಳನದಲ್ಲಿ?
ಅದು ತುಂಬ ಚೆನ್ನಾಗಿದೆ, ಭಾರಿ ಚೆನ್ನಾಗಿದೆ ತುಂಬ.
ಜನರ ಪ್ರತಿಕ್ರಿಯೆ ಹೇಗಿದೆ ಸರ್ ಕಬ್ಬಿನ ಹಾಲ್ಗೆ?
ಅಡ್ಡಿಲ್ಲ ಅಡ್ಡಿಲ್ಲ, ಜನ ಎಲ್ಲ ಅಡ್ಡಿಲ್ಲ ಅಡ್ಡಿಲ್ಲ. ಹ್ಞೂ, ಫಸ್ಟ್ ಬಂದಿದ್ದು ನಾವು. ನಾನು ಸಮ ಅಡ್ಡಿಲ್ಲ ಸುಮಾರು.
ಸರ್, ಈ ಥರ ಸಮ್ಮೇಳನ ಎಲ್ಲ ನಿಮ್ಗೆ ಹೇಗೆ ಅನ್ಸುತ್ತೆ ಸರ್?
ತುಂಬ ಚೆನ್ನಾಗ್ತದೆ, ನಮಗೇನು ಸಮಸ್ಯೆ ಇಲ್ಲ, ಒಳ್ಳೆ ಚೆನ್ನಾಗಿ ಆಗ್ತೈತಿ, ಏನು ಇದಿಲ್ಲ, ಖುಷಿ ಆಗ್ತೈತೆ ಒಳ್ಳೆ. ಹ್ಞೂ, ಹೌದು.
ಇಲ್ಲಿ ಸಮ್ಮೇಳನಕ್ಕೆ ಬಂದಿರುವಂಥ ಒಬ್ರು ನಮ್ಮ ಜೊತೆ ಇದ್ದಾರೆ, ಅವ್ರ ಅನುಭವವನ್ನು ಕೇಳೋಣ ಬನ್ನಿ. Hi ma'am.
ಹಾಂ, ಹಾಯ್.
ನಿಮ್ಮ ಹೆಸರು?
ಸುಚಿತ್ರ.
ನೀವೆಲ್ಲಿಂದ ಬಂದಿರೋದು?
ನಾವು ಸುರತ್ಕಲ್ಲಿಂದ ಬಂದಿದ್ದೇವೆ, ಮಂಗಳೂರಿನ ಹತ್ರ ಸುರತ್ಕಲ್, ಅಲ್ಲಿಂದ ಬಂದಿದ್ದೇವೆ.
ಮ್ಯಾಮ್, ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ಎಷ್ಟು ವರ್ಷ ಅಂದರೆ ಇದು ಮೂರನೇ ವರ್ಷದ್ದು, ಮೂರನೇ ಸಲದ್ದು. ಹಾಗೆ ಫಸ್ಟ್ ಟೈಮ್ ನಾವು ಹೋಗಿದ್ದೇವೆ ವಿವೇಕಾನಂದ ಕಾಲೇಜಿನ ಹತ್ರ ಆದದ್ದು. ಹಾಗಾಗಿ ಇದು ಮೂರನೇ ವರ್ಷ ಸಲದ್ದು. ಹಾಗೆ ಇಲ್ಲಿಗೆ ಅಂತಲೇ ಬಂದದ್ದು, ಇದು ನೋಡಬೇಕು ಅಂತೇಳಿಯೇ ಬಂದಿದ್ದೇವೆ.
ಮತ್ತೆ ಹೇಗೆ ಅನಿಸ್ತು ಮ್ಯಾಮ್ ಫುಲ್ ಪ್ರೋಗ್ರಾಮ್ ಎಲ್ಲ?
ಚೆನ್ನಾಗಾಯಿತು, ಚೆಂದ ಉಂಟು.
ಮೇಡಮ್, ಇಲ್ಲಿ 3 ದಿನ ನಡೀತಾ ಇದೆ ಅಲ್ವಾ, ನೀವು ಎಷ್ಟು ದಿನ ಬರ್ತೀರಾ?
ಹಾಂ, ಹೌದು. ನಾವು ಇವತ್ತು ಮತ್ತು ನಾಳೆ ಇರ್ತೇವೆ, ಸಂಡೇ ಹೋಗ್ತೇವೆ, ಪುನಃ ಹೋಗಬೇಕು ನಮಗೆ ಮಂಗಳೂರು.
ಮತ್ತೆ ಕಬ್ಬಿನ ಹಾಲು ಕುಡಿದ್ರಾ?
ಹಾಂ, ಕುಡಿದೆ, ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು.
ಹೇಗನ್ಸ್ತು? Thank you ma'am.
Okay, thank you.
ನಿಮ್ಮ ಹೆಸರು?
ನನ್ನ ಹೆಸರು ಸುಧಾ ಅಂತ.
ಮ್ಯಾಮ್, ನೀವು ಎಲ್ಲಿಂದ ಬಂದಿರೋದು?
ನಾನು ಬೇಸಿಕಲಿ ಬೆಂಗಳೂರಲ್ಲೇ ಇರೋದು, ಬಟ್ ನಾನು ಬೆಳೆದಿರೋದು ಹುಟ್ಟಿರೋದೆಲ್ಲ ಉತ್ತರ ಕನ್ನಡ ಜಿಲ್ಲೆ, ಹೊನ್ನಾವರ.
ಮೇಡಮ್, ಕಬ್ಬಿನ ಹಾಲು ಕುಡಿದ್ರಾ?
ಹಾಂ, ಕಬ್ಬಿನಲ್ಲಿ ಕುಡಿದ್ವಿ, ತುಂಬ ಚೆನ್ನಾಗಿದೆ, ಒರಿಜಿನಲ್ ಟೇಸ್ಟ್.
ಮತ್ತೆ ಈ ಆಲೆಮನೆ ಬಗ್ಗೆ ಹೇಗೆ ಅನ್ಸ್ತು?
ಆಲೆಮನೆ ಬಗ್ಗೆ ನೋಡಿ ತುಂಬ ಖುಷಿ ಆಯಿತು. ಎಲ್ಲ ಒಂದು ಕಡೆ ನಮ್ಮ ಊರಿನ ಫ್ಲ್ಯಾಶ್ ಬ್ಯಾಕ್ ಆಯಿತು. ಯಾಕಂದರೆ ಬೆಂಗಳೂರಲ್ಲಿ ಇದನ್ನೆಲ್ಲ ನೋಡೋಕ್ಕೆ ಸಿಗೋದೇ ಚಾನ್ಸೇ ಇಲ್ಲ. ಪ್ರತಿ 3 ವರ್ಷಕ್ಕೊಮ್ಮೆ ಇದು ಮಾಡ್ತಾರಲ್ಲ, ಸೊ ಹಾಗಾಗಿ ಇದನ್ನು ನೋಡೋದೇ ಸೌಭಾಗ್ಯ.
ಮತ್ತೆ ಇನ್ನೇನೇನು ನೋಡಿದ್ರಿ ಇಲ್ಲಿ ಈ ಪ್ರೋಗ್ರಾಮಲ್ಲಿ?
ಇಲ್ಲಿ ನಾನು ಬಂದು ಯಕ್ಷಗಾನ ನೋಡಿದೆ. ಆಮೇಲೆ ತುಂಬ ಸಾಧನೆ, ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡೋರಿಗೆ ಪುರಸ್ಕಾರ ಕೊಟ್ಟರು, ಅದನ್ನು ನೋಡಿದೆ. ಆಮೇಲೆ ಮುಖ್ಯವಾಗಿ ಫುಡ್ ಕೋರ್ಟಿಗೆ ಎಂಟ್ರಿ ಕೊಟ್ವಿ. ಅಲ್ಲಿ ನಮ್ಮ ಊರಿಂದ ಎಲ್ಲ ತಿಂಡಿ ತಿನಿಸುಗಳನ್ನು ನೋಡಿದ್ವಿ, ಹಾಗೂ ಟೇಸ್ಟ್ ಕೂಡ ಮಾಡಿದ್ವಿ. ತುಂಬ ಖುಷಿ ಆಯಿತು.
ಯಾವ್ದು ನಿಮ್ಗೆ ತುಂಬಾ ಫೇವ್ರೇಟ್ ಯಾವ್ದು ಅನ್ಸ್ತು?
ನನಗೆ ಅದು ಹಲಸಿನ ಎಲೆಯಲ್ಲಿ ಮಾಡಿರೋ ಕೊಟ್ಟೆ ಕಡುಬು ತುಂಬ ಇಷ್ಟ ಆಯಿತು. ತುಂಬ ವಿಶೇಷ ಅದು ನಮ್ಮಲ್ಲಿ.
ನೋಡೋದಲ್ಲ ವೀಕ್ಷಕರೇ, ಹವ್ಯಕ ಸಮ್ಮೇಳನ ಎಷ್ಟು ಅದ್ಧೂರಿಯಾಗಿ ಆಗ್ತಿದೆ ಅಂತ. ಇದನ್ನು ವೀಕ್ಷಿಸೋಕೆ ಜನಸಾಗರವೇ ಹರಿದು ಬಂದಿದೆ. ಇಲ್ಲಿಗೆ ಬಂದಿರೋರು ಎಲ್ಲ ಕಬ್ಬಿನ ಹಾಲನ್ನು ಕುಡಿದು ಎಂಜಾಯ್ ಮಾಡ್ತಿದ್ದಾರೆ. ನೀವು ಬನ್ನಿ, ಕಬ್ಬಿನ ಹಾಲನ್ನು ಕುಡೀರಿ, ಎಂಜಾಯ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.